ನಮಸ್ಕಾರ. ಈಗ ನಾನು ನನ್ನ ಪ್ರವಚನಕ್ಕೆ ಆಯ್ದುಕೊಂಡಿರ್ತಕ್ಕಂಥ ವಿಷಯ ವೈಜ್ಞಾನಿಕ ಯುಗದಲ್ಲಿ ಮಾನವನ ಬದುಕು. ಅಂದ್ರೆ ಇವತ್ತು ವೈಜ್ಞಾನಿಕ ಯುಗದೊಳಗೆ ನಮ್ಮ ಬದುಕು ಹೆಂಗೆ ಸಾಗ್ಯದ, ಹಿಂದೆ ನಮ್ಮ ಪೂರ್ವಜರ ಬದುಕು ಹೆಂಗಿತ್ತು, ಎರಡಕ್ಕೂ ಹೊಂದಾಣಿಕೆ ಮಾಡಿಕೊಂಡು ನೋಡಿದಾಗ ಇದು ಗೊತ್ತಾಗ್ತದೆ. ಹಿಂದೆ ಒಂದು ನೂರು ವರ್ಷದ ಹಿಂದೆ ಆದ್ರೆ ಸಾಕ್ರಿ, ಬದುಕು ನಮ್ಮ ಪೂರ್ವಜರ ಬದುಕು ಹೆಂಗಿತ್ತನ್ನುವ ಕಲ್ಪನೆ ನಮಗೆ ಬರ್ತದ. ಎಂಥ ಬದುಕ್ರಿ ಅವ್ರದ್ದು! ವರ್ಷಕ್ಕೆ ಒಂದೇ ಬೆಳೆ, ಅದು ಮಳೆಯನ್ನೇ ಮಳೆಯನ್ನೇ ಅವಲಂಬಿಸಿ ಅವರ ಜೀವನ ಸಾಗಿತ್ತು. ಭಗವಂತನ ಮ್ಯಾಲ ಭಾರ ಹಾಕಿ ಅವರು ಬದುಕು ಸಾಗಿಸ್ತಿದ್ರು. ಅದು ಜವಾರಿ ಬೆಳೆ. ಅಂಥ ಬೆಳೆಯನ್ನು ತಿಂದವರು ಗಟ್ಟಿಮುಟ್ಟ ನೂರು ವರ್ಷ ಯಾವ ರೋಗ ಇಲ್ಲ, ಯಾವ ರೋಗ ರುಜಿನಗಳೇ ಇಲ್ಲ ಇಲ್ಲದೆ ಅವರು ಬದುಕ್ತಾ ಇದ್ರು. ಅವರ ಕಾಲದೊಳಗೆ ಆಸ್ಪತ್ರೆಗಳೇ ಇರಲಿಲ್ಲ, ಮನರಂಜನೆಗೆ ಮಾಧ್ಯಮಗಳೇ ಇರಲಿಲ್ಲ. ಆದಾಗ್ಯೂ ಕೂಡ ತಮ್ಮದೇ ಆಗಿರತಕ್ಕಂಥ ಕೆಲವೊಂದಿಷ್ಟು ಮನರಂಜನೆಯನ್ನು ಮನರಂಜನೆಗಳ ಮೂಲಕ ಅವರು ಸುಂದರ ಬದುಕನ್ನು ಕಳೆದರು. ಅವರ ಬದುಕಿನೊಳಗೆ ಪ್ರೀತಿ ಇತ್ತು, ವಿಶ್ವಾಸ ಇತ್ತು, ನಂಬಿಕೆ ಇತ್ತು. ಬಂಧುತ್ವ ಬಂಧು ಬಾನ್ ಬಾಂಧವ್ಯದ ಆ ಗೆರೆ ಒಳಗೆ ಹೊರಟಿದ್ರವರು. ಪ್ರೀತಿ ವಿಶ್ವಾಸದಿಂದ ಭಾವನೆಗಳನ್ನು ಹಂಚಿಕೊಂಡು ಬದುಕುತ್ತಿದ್ರು. ಸುಂದರ ಬದುಕು ಅವರದಾಗಿತ್ತು, ರಸವತ್ತಾದ ಬದುಕು ಅವರದಾಗಿತ್ತು, ಸ್ವಚ್ಛವಾಗಿರತಕ್ಕಂಥ ಮನಸ್ಸು ಇತ್ತು, ಪರಿಶುದ್ಧವಾದ ಮನಸ್ಸು, ಸ್ವಚ್ಛವಾದ ಜೀವನ ಅವರದಾಗಿತ್ತು. ಆದರೆ ಇಂದು ನೋಡ್ರಿ, ನಮ್ಮ ಮನೆಯವರ ಏನಾಗ್ಯದ, ವಿಜ್ಞಾನ ಯುಗದಿಂದ ತಂತ್ರಜ್ಞಾನ ಯುಗಕ್ಕೆ ನಾವು ಹೆಜ್ಜೆ ಇಟ್ಟಿವು. ತಂತ್ರಜ್ಞಾನ ಯುಗ ಅಷ್ಟ ಅಲ್ರಿ ನಮ್ಮದ, ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟ ತಂತ್ರಜ್ಞಾನ ಯುಗದಿಂದ ಸೂಕ್ಷ್ಮ ತಂತ್ರಜ್ಞಾನ ಯುಗದೊಳಗೆ ನಮ್ಮ ಬದುಕು ಸಾಗ್ಯದ. ಇವತ್ತು ಹೈಬ್ರಿಡ್ ಆಹಾರ ತಿಂದ ನಮ್ಮ ಪರಿಸ್ಥಿತಿ ಏನಾಗ್ಯದ ನೋಡ್ರಿ. ಕಶ್ಮಲ ಪದಾರ್ಥ ಎಲ್ಲದರೊಳಗೂ ಕಲಬೆರಿಕೆ, ಎಲ್ಲಿ ನೋಡ್ತಿ ಅಲ್ಲಿ ಪರಿಶುದ್ಧ ಆಹಾರ ಅನ್ನೋದೇ ನಮಗೆ ಸಿಗೋದಿಲ್ಲ. ಏನು ತಿಂದರೂ ನಮಗೆ ರೋಗ ಬರ್ತಾವ. ಯಾಕೆ ನಾವು ಐವತ್ತು ವರ್ಷಕ್ಕೆ ಸಾಯಕತ್ತೀವಂದ್ರೆ ಆಹಾರದೊಳಗೆ ಕಲಬೆರಿಕೆ ಅದ, ಪರಿಶುದ್ಧ ಆಹಾರ ಇಲ್ಲದ ಕನೆ ಬರ ಹಿಂಗಾಗ್ಯದ. ಹಂಗಾರೆ ಭಗವಂತ ನಮಗೆ ನೂರು ವರ್ಷ ಕೊಟ್ಟಿಲ್ಲ ಏನು ಆಯುಷ್ಯ ಕೊಟ್ಟಾನ, ಆದ್ರೆ ನಮಗೆ ನಾವ ತೊಂದರೆ ಮಾಡಿಕೊಂಡು ನಮ್ಮ ಗೋರಿ ನಾವ ತೋಡ್ಕೊಂಡಂಗೆ ಆಗಿಬಿಟ್ಟದ ಅಷ್ಟ ಅದ. ನಾವು ದೇವ್ರ ಮೇಲಕ್ರಿ ನೂರು ವರ್ಷದ ಆಯುಷ್ಯ ಅದ ನಮಗೆ, ಆದ್ರೆ ಕಲಬೆರಿಕೆ ಆಹಾರ ತಿಂದ ನಮ್ಮ ಆರೋಗ್ಯವನ್ನು ನಾವ ಕಳ್ಕೊಂಡ ಸಾಯ್ಲಿಕತ್ತೀವಿ ಅಷ್ಟೇ.
ಇವತ್ತು ನೋಡ್ರಿ, ಉಪವಾಸ ಇದ್ದವ ಸತ್ತಾನಂತ ಸುದ್ದಿನೇ ಇಲ್ಲ. ಉಪವಾಸದಿಂದ ಸತ್ತವರ ಸಂಖ್ಯೆ ಜಗತ್ತಿನೊಳಗೆ ಉಪವಾಸ ಮಾಡಿ ಭಾಳ ಉಪವಾಸ ಇದ್ದು ಸತ್ತವರ ಸಂಖ್ಯೆ ನಮ್ಗೆ ಸಿಗೋದೇ ಇಲ್ರಿ. ಆದ್ರೆ ಭಾಳ ಉಂಡು ಸತ್ತವರ ಸಂಖ್ಯೆ ಜಗತ್ತಿನೊಳಗೆ ಭಾಳ ಸಿಗ್ತದೆ ನಮಗೆ. ಇವತ್ತ ಒಂದ ಹೊತ್ತು ಉಂಡ ನೂರು ವರ್ಷ ಬದುಕಿದವ್ರ ಇತಿಹಾಸ ಅದ. ಆದ್ರೆ ಮೂರು ಹೊತ್ತು ಉಂಡು ನೂರು ಹೊತ್ತು ಬದುಕಿದ ಇತಿಹಾಸ ಇಲ್ಲ. ಮಾಂಸವನ್ನು ತಿಂದು ನೂರು ವರ್ಷ ಬದುಕಿದ ಇತಿಹಾಸ ಇಲ್ಲ. ರೊಟ್ಟಿ ಪಲ್ಯ ತಿಂದು ನೂರು ವರ್ಷ ಬದುಕಿದ ಇತಿಹಾಸ ಸಿಗ್ತದೆ ನಿಮಗ. ಸಸ್ಯಾಹಾರಕ್ಕೆ ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅದ. ನಮ್ಮ ಪೂರ್ವಜರು ಬದುಕಿಲ್ಲೇನು? ನೂರು ವರ್ಷ ಆಡಾಡ್ತಾ ಆಯುಷ್ಯ ಕಳೆದು ಹೋಗಿಬಿಟ್ರವ್ರು. ನಮ್ಮದು ಏನಾಗ್ಯದ ಇವತ್ತ? ಪ್ರತಿಯೊಂದೊಂದು ಕ್ಷಣಗಳನ್ನು ಕಳಿಬೇಕಾದ್ರೆ ರೋಗದಿಂದ ಪ್ರತಿಯೊಬ್ಬರನ್ನು ಕೇಳ್ರಿ, ಅದಾಗ್ಯದ ಇದಾಗ್ಯದ, ನೂರ ಎಂಟು ರೋಗಗಳು ನಮಗೆ ಕಾಡಕತ್ಯಾವ. ಹಿಂಗೆ ನೂರ ಎಂಟು ರೋಗಗಳು ಪ್ರತಿಯೊಬ್ಬ ಮನುಷ್ಯಾಗ ಬರ್ತಾವ ಅನ್ನೋದಕ್ಕೆ ನೂರ ಎಂಟು ವಾಹನ ಕೂಡ ತಯಾರಾಗಿ ಅಲ್ಲಿ ನಿಂತು ಬಿಟ್ಟದ ನಮ್ಮನ್ನು ಹೊತ್ಕೊಂಡು ಹೋಗಾಕ. ಬರೀ ಫೋನ್ ಹಚ್ಚಿದ್ರೆ ಸಾಕು, ಬಂದು ಹೊತ್ಕೊಂಡು ಹೋಗಿಬಿಡ್ತದ. ಇವತ್ತು ಏನಾಗ್ಯದ ನಮ್ಮ ಹಣೆ ಬರ, ಎಲ್ಲಿಗೆ ಬಂದದ ನಮ್ಮ ಪರಿಸ್ಥಿತಿ? ನಾವು ನಮ್ಮ ಆಯುಷ್ಯವನ್ನು ನಾವೇ ಕಡಿಮೆ ಮಾಡ್ಕೋತ ಹೊಂಟುಬಿಟ್ಟು ನೋಡ್ರಿ. ಇಲ್ಲಿ ಇವತ್ತು ಮಕ್ಕಳ ಭವಿಷ್ಯ ಬಹಳ ಮುಖ್ಯ ನಮಗೆ. ನಾವು ಹೆಂಗೋ ಮುಗೀತಿ, ಮಕ್ಕಳನ್ನಾದರೂ ಚೆನ್ನಾಗಿ ಬೆಳೆಸೋಣಲ್ಲ. ನಿಮಗೆ ಇಲ್ಲಿ ಯಾವ ಹಾಲಿನೊಳಗೆ ಏನು ಶಕ್ತಿ ಅದ, ಮೂರು ಹಾಲಿನ ಹಾಲನ್ನು ಉದಾಹರಣೆ ಕೊಡ್ತಾನೆ. ಒಂದು ಎಮ್ಮೆ ಹಾಲು, ಒಂದು ಆಕಳ ಹಾಲು, ಒಂದು ಆಡಿನ ಹಾಲು. ಎಮ್ಮೆ ಇಳಿತದ, ಇಳಿದ ತಕ್ಷಣ ಗೋದಲಿ ಒಳಗೆ ಕರ ಏನು ಬೀಳ್ತದ, ಅಲ್ಲೇ ಬೀಳ್ತದ, ಅಲ್ಲೇ ಏಳ್ತದ, ಬೀಳ್ತದ, ಏಳ್ತದ. ಎಂಟು ದಿನ ಬೀಳೋದು ಏಳೋದು ಮಾಡ್ತದ ಅದು. ಅದಕ್ಕೆ ಓಡಾಡಕ್ಕೆ ಬರೋದಿಲ್ಲ. ಅದೇ ಆಕಳ ಕರು ಹಾಕ್ತದ, ಗೋದಲಿ ಒಳಗಿಂದ ತಕ್ಷಣವೇ ಆಕಳ ಕರು ಗೋದಲಿ ಒಳಗಿಂದ ಎದ್ದ ಜಿಗದಾಡ್ತದ. ಒಂದು ಹತ್ತು ನಿಮಿಷದೊಳಗೆ ಜಿಗದಾಡ್ತದ. ಯಾಕೆ ಹಂಗಾಯ್ತು? ಎಮ್ಮೆ ಅದು ಮಹಿಷಾಸುರನ ವಂಶ, ಅದು ರಾಕ್ಷಸ ವಂಶ, ಅದು ತಮೋಗುಣದ ಪ್ರತೀಕ. ಎಲ್ಲಿ ತಮೋಗುಣ ಅದನೋ ಅಲ್ಲಿ ಆಲಸ್ಯತನ ಅದ, ಜಡತ್ವದ, ಮಬ್ಬು ಅದ. ಆದ್ರೆ ಆಕಳು ಸತ್ವಗುಣದ ಪ್ರತೀಕ, ಅದು ಚೈತನ್ಯದ ಪ್ರತೀಕ ಇರೋದ್ರಿಂದ ಆಕಳ ಹಾಲನ್ನು ಕುಡಿದ್ರೆ ಮೆದುಳು ಚುರುಕಾಗ್ತದ, ಮಕ್ಕಳು ಬುದ್ಧಿವಂತರಾಗ್ತಾರ. ಬ್ರಾಹ್ಮಣರೆಲ್ಲ ಇವತ್ತಿಗೂ ನೋಡ್ರಿ ಆಕಳ ತುಪ್ಪ ಬಳಸ್ತಾರ, ಆಕಳ ಹಾಲು ಕುಡಿತಾರ. ಎಮ್ಮೆ ಹಾಲು ಕುಡಿದಂಥ ಮಗು ಶಕ್ತಿವಂತನಾಗಬಹುದು, ಕುಸ್ತಿ ಪೈಲ್ವಾನ್ ಆಗ್ಬಹುದು, ಆದ್ರೆ ವಿದ್ಯಾವಂತ ಆಗಕ್ಕೆ ಸಾಧ್ಯ ಇಲ್ಲ. ಹಂಗಾರ ಇವು ಎರಡೂ ಬಿಟ್ಟ ಆಡಿನ ಹಾಲಿನೊಳಗೆ ಎಲ್ಲ ತಪ್ಪಲನ್ನು ತಿಂದ ಆಡು ಬದುಕೋದ್ರಿಂದ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಗಾದೆ ಅದ.
ಆಡಿನ ಹಾಲಿನೊಳಗೆ ಎಂಥ ಅದ್ಭುತ ಶಕ್ತಿ ಅದ ಅಂದ್ರೆ ಆಡಿನ ಹಾಲು ಕುಡ್ದವ್ರಿಗೆ ರೋಗನ ಬರೋದಿಲ್ಲಂತ. ಇವತ್ತು ಕುರಿಗಾರ ನೋಡ್ರಿ, ಎದ್ದು ಕೂಡಲೇ ಆಡಿನ ಹಾಲಿನ ಚಹಾ ಮಾಡ್ಕೋತಾನ, ನುಚ್ಚಿನೊಳಗೆ ಆಡಿನ ಹಾಲು ಹಾಕೊಂಡ್ ತಿಂತಾನ, ರೊಟ್ಟೆ ಒಳಗೆ ಆಡಿನ ಹಾಲು ಹಾಕೊಂಡ್ ತಿಂತಾನ. ಆದ್ರೆ ಗಟ್ಟಿಮುಟ್ಟ ಕರ್ರಗ ಇರ್ತಾನ ಮನುಷ್ಯ, ಲಟ್ಟು ಬಜ ಇರ್ತಾನ, ಗಟ್ಟಿಮುಟ್ಟ ಪೈಲ್ವಾನ ಭೀಮಸೇನ ಆಗಿರ್ತಾನ. ಇವತ್ತು ಕುರುಬರಿಗೆ ಹಾರ್ಟ್ ಆಗಿ ಸತ್ತಾರಂದ್ರೆ ಅದು ಸಾಧ್ಯನೇ ಇಲ್ಲ. ಆದ್ರೆ ಅವ ಹಾರ್ಟ್ ಆಗಿ ಸತ್ತಾನ ಅಂದ್ರೆ ಅವ ಮಾಂಸ ತಿಂದಾನಂತ ಅರ್ಥ ಅಷ್ಟೆ. ಮಾಂಸಕ್ಕೆ ಗಂಟು ಬಿದ್ದಿದ್ದಂದ್ರೆ ಅಷ್ಟೇ ರೀ. ಕೊಬ್ಬಿನ ಪದಾರ್ಥ ಜಾಸ್ತಿ ಇರೋದ್ರಿಂದ ಅದು ಹಾರ್ಟಿಗೆ ಭಾಳ ತೊಂದರೆ ಕೊಡ್ತದಂತ. ಚಿಕನ್ ಆಗಲಿ ಮಟನ್ ಆಗಲಿ ಆ ಮಾಂಸ ಪದಾರ್ಥವನ್ನು ತಿನ್ನೋದು ಕಡಿಮೆ ಮಾಡಬೇಕಾಗ್ಯದ. ತಿನ್ನೋರು ಬಿಟ್ಬಿಡೋದು ಅದನ್ನಷ್ಟೆ. ಆರೋಗ್ಯ ಮುಖ್ಯಲ್ಲ. ಈ ಯು ಈ ಭೂಮಿಗೆ ನಾವು ಇನ್ನೊಂದು ಸಾರಿ ಮತ್ತೆ ಹೊರಳಿ ಬರ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ. ಈಗ ಬಂದದ ಈ ಈ ಮಾನವ ಜನ್ಮ ಬಂದದ, ಈಗ ಬಂದಾಗನೇ ಇದರ ಸದುಪಯೋಗ ಮಾಡ್ಕೊಳ್ಳೋದು, ಸಾರ್ಥಕತೆ ಪಡಿಸ್ಕೊಳ್ಳೋದು. ಇರೋದೇ ಅರವತ್ತು ವರ್ಷದ ಆಯುಷ್ಯ. ಮತ್ತು ಅಂಥದ್ರೊಳಗೆ ನಾವು ಹೆಂಗೋ ಇದ್ದದ್ರೊಳಗೆ ಚಂದಂಗೆ ಬದುಕಿ ಹೋಗೋದದ ಅಷ್ಟ. ಹಂಗಾರೆ ಇಲ್ಲಿ ಹಿಂದಿನ ಕಾಲದೊಳಗೆ ನಮ್ಮ ಹಿರಿಯರ ಕಾಲದೊಳಗೆ ವೃದ್ಧಾಶ್ರಮಗಳೇ ಇರಲಿಲ್ಲ. ಇವತ್ತು ವೃದ್ಧಾಶ್ರಮಗಳು ತುಂಬಿ ತುಳುಕಾಡಕತ್ತಾವ. ಇದರ ಅರ್ಥ ಏನು? ಯಾರು ತಮ್ಮ ತಂದೆ ತಾಯಿಗಳನ್ನು ಜೋಪಾನ ಮಾಡೋಲ್ರು ಅನ್ನೋ ಅರ್ಥ ತೋರಿಸ್ತದ. ಹಂಗಾರ ವೃದ್ಧಾಶ್ರಮಕ್ಕೆ ಹೋಗ್ರಿ ನೀವು. ನಗರಗಳಲ್ಲಿ ಜಾಸ್ತಿ ವೃದ್ಧಾಶ್ರಮಗಳು ಇವತ್ತು ಹುಟ್ಕೊಂಡವು. ವೃದ್ಧಾಶ್ರಮಕ್ಕೆ ಹೋಗಿ ನೀವು ಕೇಳ್ರಿ, ಅಜ್ಜಿ ನಿಮ್ಮ ಮಗ ಏನು ಮಾಡ್ತಾನ? ಯಪ್ಪ ನನ್ನ ಮಗ I A S ಅಧಿಕಾರಿ ಅದಾನಂತಾಳಕ್ಕೆ ಅಜ್ಜಿ. ಅಜ್ಜ ನಿಮ್ಮ ಮಗ ಏನು ಮಾಡ್ತಾನ? ನಮ್ಮ ಮಗ ತಹಸೀಲ್ದಾರ್ ಅದಾನ, ನಮ್ಮ ಮಗ ಇಂಜಿನಿಯರ್ ಅದಾನ, ಡಾಕ್ಟ್ರ್ ಅದಾನ, ವಕೀಲ್ ಅದಾನ, ಪಿ ಎಸ್ ಐ ಅದಾನ, ಪೊಲೀಸ್ ಅಧಿಕಾರಿ ಅದಾನಂತ ಶಬ್ದ ಕೇಳ್ತೀವಿನ. ನಮ್ಮ ಮಗ ರೈತ ಅದಾನಂತ ಶಬ್ದನ ಕೇಳಿಲ್ಲ ನಾವು ಇನ್ನೂ ತನಕ. ನಮ್ಮ ಮಗ ಕೂಲಿ ಮಾಡ್ತಾನನ್ನುವಂಥ ಶಬ್ದನೇ ಕೇಳಿಲ್ಲ. ಯಾವ ರೈತನೂ ತನ್ನ ವಯಸ್ಸಾದ ತಂದೆ ತಾಯಿಗಳನ್ನು ಇವತ್ತಿಗೂ ವೃದ್ಧಾಶ್ರಮಕ್ಕೆ ಕಳಿಸಿದ ಇತಿಹಾಸವೇ ಇಲ್ಲ. ಕೂಲಿಕಾರರು, ಬಡವರು ತಮ್ಮ ಮಕ್ಕಳ ತಮ್ಮ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸಿದ ಇತಿಹಾಸ ಇಲ್ಲ. ಆದ್ರೆ ರೈತ ಕಳಿಸೋದಿಲ್ಲ, ಆದ್ರೆ ಇವ್ರು ಕಳಿಸ್ತಾರಂದ್ರೆ ಇಲ್ಲಿ ಮಾನವೀಯತೆ ಸತ್ತು ಹೋಗ್ಯದ. ರೈತನಲ್ಲಿ ಮಾನವೀಯತೆ ಇನ್ನೂ ತುಂಬಿ ತುಳುಕಾಡ್ತದ, ಇಲ್ಲಿ ಮಾನವೀಯತೆ ಸತ್ತು ಹೋಗ್ಯದ. ಇವೆಲ್ಲದಕ್ಕಿಂತ ಮುಂಚಿತವಾಗಿ ಇಲ್ಲಿ ರೈತನಲ್ಲಿ ಹಣ ಇಲ್ಲ, ಅದರ ಪ್ರೀತಿ ಅದ, ಮಾನವೀಯತೆ ಅದ. ಅವನಲ್ಲಿ ಹಣ ಅದ, ಆದ್ರೆ ಏನು ಮಾಡೋದು? ಅಧಿಕಾರ ಅದ, ಹಣ ಅದ, ಮಾನವೀಯತೆ ಸತ್ತು ಹೋಗಿಬಿಟ್ಟದ. ಸಂಸ್ಕಾರದ ಕೊರತೆಯಿಂದಾಗಿ ಆ ವ್ಯಕ್ತಿ ಹಂಗೆ ಮಾಡಾಕತ್ತ. ತಪ್ಪು ಅವನದಲ್ಲ, ತಂದೆ ತಾಯಿಗಳದ, ಸಂಸ್ಕಾರದ ಕೊರತೆ ಆಗಕತ್ಯದ. ಈ ಮಗುವನ್ನ ಆತ ದೂರದ ಬೆಂಗಳೂರಿನಂಥ ನಗರದೊಳಗೆ ಒಂದನೇ ತರಗತಿಯಿಂದ ಇಡೀ ಅವನ ಡಿಗ್ರಿ ಮುಗಿಯುವವರೆಗೂ ಹಾಸ್ಟೆಲ್ದೊಳಗಿಟ್ಟು ಕಲಿಸ್ತಾನೆ. ಹೀಗಾಗಿ ತಂದೆ ತಾಯಿಗಳ ಪ್ರೀತಿ ವಿಶ್ವಾಸದಿಂದ ಆ ಮಗು ವಂಚಿತನಾಗಿ ಬೆಳೀತದ. ಯಾವ ಮಗು ತಂದೆ ತಾಯಿಗಳಿಂದ ಬಹಳ ದೂರವಾಗಿ ಬೆಳೀತದ, ಆ ಮಗು ದಾರಿ ತಪ್ಪುವಂಥ ಪ್ರಸಂಗಗಳಿರ್ತಾವ. ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸುವಂಥ ಪ್ರಸಂಗಗಳೇ ಜಾಸ್ತಿ. ಇದು ಆದದ್ದು ಇದ ಕಾರಣ ರೀ. ಅವ್ರದ್ದು ತಪ್ಪಲ್ಲ, ಇವರು ತಪ್ಪು ಮಾಡ್ಯಾರ. ಮಕ್ಕಳನ್ನು ದೂರಿಟ್ಟು ಕಲಿಸಿದ್ದೇ ಹಣೆಯವರ ನೋಡ್ರಿ ಇದು. ಇವತ್ತು ತಂದೆ ತಾಯಿಗಳು ದೂರಿಟ್ಟು ಅವ್ರ ಬದುಕು ಮಕ್ಕಳ ಬದುಕನ್ನು ಚಂದ ಮಾಡಕ್ಕೆ ಹೋಗಿ ಇಲ್ಲಿ ತಂದೆ ತಾಯಿಗಳು ತಮ್ಮ ಬದುಕನ್ನು ಹಾಳು ಮಾಡ್ಕೊಳಕತ್ಯಾರ. ಮುಪ್ಪಿನ ಕಾಲಕ್ಕೆ ಬಂದು ಒಂದು ತುತ್ತ ಅಣ್ಣಿಲ್ಲದ ವೃದ್ಧಾಶ್ರಮಕ್ಕೆ ಹೋಗಿ ಹೇಳ್ತಾವಂದ್ರ ಇದೇ ಪಾಪ ಇಲ್ಲಿ ಕಾಡಕತ್ಯದ್ರಿ. ಇದ ಪಾಪದಿಂದನ ಇವತ್ತಿನ ದಿನ ಇವತ್ತು ನರಳಾಟ, ಇಂಥ ಅಶಾಂತಿಯ ಬದುಕು ಇವತ್ತಿನ ದಿನ ಪ್ರಾರಂಭ ಆಗ್ಯದ. ಮಾತೃ ದೇವೋಭವ ಪಿತೃ ದೇವೋಭವ ಅಂತ ಕರೆಯಿಸಿಕೊಂಡಿರ್ತಕ್ಕಂಥ ದೇಶ ನಮ್ಮದು. ಅಂತ ತಂದೆ ತಾಯಿಗಳನ್ನೇ ಇವತ್ತು ಮನೆ ಬಿಟ್ಟು ಹೊರಗೆ ಹಾಕ್ತಾರಂದ್ರೆ ಇನ್ನೇನು ಮಾಡೋದು? ಯಕ್ಷ ಪ್ರಶ್ನೆ ಒಳಗೆ ಕೂಡ ಮಹಾಭಾರತದೊಳಗೆ ಬರ್ತದ. ಯಕ್ಷ ಪ್ರಶ್ನೆ ಕೇಳ್ತಾನು, ಭೂಮಿಗಿಂತ ದೊಡ್ಡದು ಯಾವುದು ಅಂದಾಗ ಧರ್ಮರಾಯ ಕೊಟ್ಟ ಉತ್ತರ ತಾಯಿ. ಆಕಾಶಗಿಂತಲೂ ಎತ್ತರವಾದದ್ದು ತಂದೆ. ಭೂಮಿ ಆಕಾಶಗಿಂತಲೂ ಎತ್ತರವಾದಂಥ ಈ ತಂದೆ ತಾಯಿಗಳನ್ನು ವೃದ್ಧಾಶ್ರಮಕ್ಕೆ ಕಳಿಸುವಂಥ ಸ್ಥಿತಿ ಬಂದದಂದ್ರೆ ಎಲ್ಲಿ ಅದರಿ ನಮ್ಮ ಮಾನವೀಯತೆ? ಎಲ್ಲಿ ಉಳಿದದ ಧರ್ಮ? ಎಲ್ಲಿ ಅದ ನ್ಯಾಯ? ಅಕ್ಬರ ಮಹಾರಾಜ ಕೇಳಿದಂಥ ಸಭೆಯೊಳಗೆ ಕೇಳಿದಂಥ ಸ್ವರ್ಗ ಎಲ್ಲಿದೆ? ಬೇರೆಯವರು ಏನೇನೋ ಹೇಳಿದರು. ಬೀರ್ಬಲ್ ಅಂದಾಗ ಬೀರ್ಬಲ್ ಹೇಳಿದ, ಪ್ರಭು ಸ್ವರ್ಗ ತಾಯಿಯ ಪಾದದ ಕೆಳಗೆ ಇದೆ. ಮಾಕಿ ಪೈರ್ಮೆ ಜನ್ನತ್ ಹೈ ಅಂದಂತ. ತಾಯಿ ಪಾದದ ಕೆಳಗೆ ಸ್ವರ್ಗದ ಅಂದ ಮ್ಯಾಲ ಸ್ವರ್ಗವೇ ಇಲ್ಲಿ ಕಾಣ್ತೀವಿ ನಾವು. ಆ ಪಾದದೊಳಗೆ ಸ್ವರ್ಗದ ಅಂದ್ರೆ ಪವಿತ್ರ ಪಾದಗಳನ್ನು ವೃದ್ಧಾಶ್ರಮ ಕಟ್ಟಿಬಿಟ್ಟಿವಿ ಅಂದ್ರೆ ಇನ್ನು ನರಕ ಸಿಗಲಾರ್ದ ಏನು ನಮಗೆ ಸ್ವರ್ಗ ಸಿಗುತ್ತದೇನು? ಬದುಕು ಪಾವನ, ಬದುಕು ಹಾಳಾಗಲಾರ್ದ ಏನು ಪಾವನ ಆಗ್ತದೇನು? ಸಾಧ್ಯವೇ ಇಲ್ಲದಂಥ ಮಾತು. ಇವತ್ತು ನಾವು ಎಷ್ಟು ನೋಡಿ ತಂತ್ರಜ್ಞಾನ ಯುಗದೊಳಗದೀವು, ಸೂಕ್ಷ್ಮ ತಂತ್ರಜ್ಞಾನ ಯುಗದೊಳಗದೀವು. ಎಷ್ಟು ವೇಗವಾಗಿ ನಮ್ಮ ಬದುಕು ಹೊಂಟದೋ ಅಷ್ಟೇ ವೇಗವಾಗಿ ನಾವು ಕೈಲಾಸಕ್ಕೆ ಹೊರಟಿವು. ನಮ್ಮ ಆಯುಷ್ಯ ಕಡಿಮೆ ಆಗಕತ್ಯದ, ಏನು ಉಳಿದಿಲ್ಲ ನಮ್ಮಲ್ಲಿ ಗಂಧ. ಇವತ್ತು ನಾವು ದೂರದ ಚಂದ್ರಲೋಕಕ್ಕೆ ಪ್ರಯಾಣ ಮಾಡಿ ಬಂದೆವು. ಆದ್ರೆ ಹಣೆ ಬರ ಎಲ್ಲಿಗೆ ಬಂದದ? ಈ ಕಡೆಯಿಂದ ಆ ಕಡೆಗೆ ರಸ್ತೆ ದಾಟಕ್ಕಾಗಲ್ದು ನಮಗೆ, ಆಕ್ಸಿಡೆಂಟ್ಗಳು ನಡೆಯಕತ್ಯಾವ. ನಾವು ಬೆಳಗಾದ್ರೆ ಸಾಕು ಮೊಬೈಲ್ನಲ್ಲಿ ಇಡೀ ಜಗತ್ತಿನ ಪರಿಚಯವನ್ನೇ ಮಾಡಿಕೊಂಡು ಬಿಡ್ತೀವಿ. ಆದ್ರೆ ನಮ್ಮ ಹಣೆ ಬರ ಎಲ್ಲಿಗೆ ಬಂದದ? ಪಕ್ಕದ ಮನೆಯವರ ಪರಿಚಯ ನಮಗಿಲ್ಲ. ಹೋಗ್ರಿ ನಗರದೊಳಗೆ ಕೇಳ್ರಿ, ಮಗ್ಗಲ ಮನೆಯವ್ರು ಯಾರು ಅನ್ನೋದ ಗೊತ್ತಿರೋದಿಲ್ಲ ಅವರಿಗೆ. ಇದು ಇಲ್ಲಿ ಏನದ ರೀ? ಏನು ಪ್ರೀತಿ ಅದನೋ, ವಿಶ್ವಾಸ ಅದನೋ, ನಂಬಿಕೆ ಅದನೋ? ಯಾವುದು ಮಾನವೀಯತೆ ಅಂತೂ ಮೊದಲೇ ಸತ್ತು ಹೋಗಿ ಬಿಟ್ಟದ.
ನಾವು ಇಡೀ ಜಗತ್ತನ್ನೇ ಗೆದ್ದಿವಿ ಇವತ್ತು, ಆದ್ರೆ ನಮ್ಮನ್ನು ನಾವು ಮರೆತು ಬಿಟ್ಟೆವು. ನಾ ಯಾರನ್ನೋದೇ ನಮಗೆ ಕಲ್ಪನೆ ಇಲ್ಲ. ಈ ಭೂಮಿಗೆ ನಾನು ಏಕೆ ಬಂದೆ, ಮುಂದೆ ನಾನು ಎಲ್ಲಿ ಹೋಗ್ತೇನೆ ಅನ್ನೋ ಅರಿವು ಕೂಡ ನಮಗಿಲ್ಲ. ಇದು ಯಾಕೆ ಹಿಂಗಾಗತ್ತೆ? ಆಧ್ಯಾತ್ಮದ ಕೊರತೆ. ರಾಷ್ಟ್ರಕವಿ ಕುವೆಂಪು ಅವ್ರು ಹೇಳ್ತಾರು, ನೊಣದ ಮೀಸೆಯ ಹೊಳುವಿನ ಹೆಜ್ಜೆಯ ಎನಿಸುವ ಬಿಜ್ಜೆಯ ತಾಬಲ್ಲ, ತನ್ನ ಆತ್ಮವ ತಾನರಿಯುವ ಸಾಧನೆ ಒಂದನೂ ಅಲ್ಲ. ಅನ್ವೇಷಣೆ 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 ಎಂತಲೇ ಹೊರಟ ಸುಖಿಸಲು ಪುರುಸೊತ್ತಿಲ್ಲ, ತಿಳಿದು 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 ಕೊನೆಗೇನು ಗೊತ್ತಿಲ್ಲ. ಇವತ್ತ ಮನುಷ್ಯ ನೊಣದ ಮೀಸಿ ಎನ್ಸಾಕತ್ಯಾನ, ಹೊಳುವಿನ ಹೆಜ್ಜೆ ಎನ್ಸಾಕತ್ಯಾನ, ಅಂತ ಅದ್ಭುತವಾಗಿರ್ತಕ್ಕಂಥ ವಿದ್ಯೆಯನ್ನು ಕಲ್ತಾನ ಇವತ್ತವ. ಬರೀ ಶೋಧನೆ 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 ಅಂತ ಹೊರಟ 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 ಸುಖ ಪಡಾಕ ಅವಂಗ ಸೌಡಿಲ್ಲಂತ, ಪುರುಸೊತ್ತಿಲ್ಲಂತ ತಿಳ್ಕೊಂಡಂತ ಅವ ತಿಳ್ಕೊಂಡಂತ ತಿಳ್ಕೊಂಡಂತ ನೀ ಎಷ್ಟು ತಿಳ್ಕೊಂಡಿಪ್ಪ ಅಂತ ಕೇಳಿದ್ರ ಹೇಳಾಕ ಆಗಲ್ದಂತ ಅವಾಗ ಅಷ್ಟು ತಿಳ್ಕೊಂಡಾನಂತ. ಇದರಿಂದ ಏನು ಪ್ರಯೋಜನ? ಇಂದು ಮನುಷ್ಯ, ಇಂದು ಮಾನವ ಹಕ್ಕಿಯಂತೆ ಆಗಸದಲ್ಲಿ ಹಾರಾಡುವುದನ್ನು ಕಲಿತಿದ್ದಾನೆ, ಮೀನಿನಂತೆ ನೀರಿನಲ್ಲಿ ಈಜುವುದನ್ನು ಕಲಿತಿದ್ದಾನೆ, ಆದರೆ ಭೂಮಿಯ ಮೇಲೆ ಮಾನವನಾಗಿ ಬಾಳಲೂ ಕಲಿಯಲಿಲ್ಲ ಅಂತ ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಹೇಳ್ತಾರೆ. ಇಂದು ಮನುಷ್ಯ ಆಕಾಶದೊಳಗೆ ಹಕ್ಕಿ ಹಾರಾಡಿದಂಗೆ ಹಾರಾಡಕತ್ಯಾನ್. ನೋಡ್ತೀವಿ ನಾವು, ಚಂದ್ರಯಾನಕ್ಕೆ ಹೋಗೋದಿಲ್ಲೇನು? ನೀರೊಳಗೆ ಮುತ್ತು ರತ್ನಗಳನ್ನು ತರ್ತಾನ, ಶೋಧನೆ ಮಾಡ್ತಾನ. ಆದ್ರೆ ಏನು ಮಾಡೋದ್ರಿ, ಭೂಮಿ ಮ್ಯಾಲೆ ಮನುಷ್ಯನಾಗಿ ಬದುಕಾಕ ಅವಂಗ ಬರವಲ್ದಂತ. ಆಧ್ಯಾತ್ಮವಿಲ್ಲದ ವಿದ್ಯೆ ರಾಮನಿಲ್ಲದ ಅಯೋಧ್ಯೆ ಅಂದಾನ್ ಕುವೆಂಪು. ಇದಕ್ಕೆ ಕಾರಣ ಆಧ್ಯಾತ್ಮದ ಕೊರತೆ ಆಗಾಕತ್ಯದ. ಇವತ್ತು ನಾವು ಭಾಳ ಅಂದ್ರೆ ಎಷ್ಟು ಗಳಿಸಿವು ಅಂದ್ರೆ ಆ ಗಳಿಕೆಗೆ ಮಿತಿನೇ ಇಲ್ಲ. ಕೋಟಿ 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 ಸಂಪತ್ತು ಗಳಿಸಿವು, ಆದ್ರೆ ಆರೋಗ್ಯ ಸಂಪತ್ತನ್ನೇ ಕಳ್ಕೊಂಡು ಬಿಟ್ಟು, ನಮ್ಮ ಆಯುಷ್ಯವನ್ನೇ ಕಳ್ಕೊಂಡು ಬಿಟ್ಟು ಈ ಭೂಮಿ ಮ್ಯಾಲೆ ನಮ್ಮ ಬದುಕನ ಭಾಳ ದಿನ ಇಲ್ಲ. ತಗೊಂಡು ಏನು ಮಾಡೋದು? ಇವತ್ತು ನಾವು ಎಷ್ಟು ಎತ್ತರಕ್ಕೆ ಬೆಳೆದೀವಿ ಅಂದ್ರೆ ಭಾಳ ಎತ್ತರಕ್ಕೆ ಬೆಳೆದೆವು, ಅಷ್ಟೇ ನಮ್ಮ ಮನಸ್ಸುಗಳು ಸಣ್ಣವರಾಗ್ಯಾವ. ನನ್ನವರು ತನ್ನವರು ಅನ್ನುವಂಥ ಬಂಧುತ್ವವೇ ನಮ್ಮಲ್ಲಿಲ್ಲ, ಬಂಧು ಪ್ರೇಮವೇ ಇಲ್ಲ, ಭಾತೃತ್ವದ ಪ್ರೇಮ ನಾವು ಕಳ್ಕೊಂಡು ಬಿಟ್ಟು. ಇವತ್ತು ನಾವು ಭಾಳ ಎತ್ತರವಾದ ಮನೆಗಳನ್ನು ಕಟ್ಟಿಕೊಂಡೆವು, ಆದರೆ ಏನಾಗ್ಯದ, ನಮ್ಮ ಮನಸ್ಸುಗಳು ಮುರಿದು ಹೋಗಿಬಿಟ್ಟಾವ. ಇಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ಯದ. ಇದರಿಂದ ನಾವು ಆಚೆ ಬರಬೇಕಾಗಿತ್ತು ಅಂದ್ರೆ ಏನಾದರೂ ಸ್ವಲ್ಪ ನಮ್ಮ ಮನಸ್ಸಿಗೆ ಸುಖಶಾಂತಿ ಸಿಗಬೇಕಂತ ನಮಗೆ ಆಸೆ ಇದ್ರೆ ಇಲ್ಲಿ ಸತ್ಸಂಗಕ್ಕೆ ಬರೋದು, ಆಧ್ಯಾತ್ಮದ ಕಡೆಗೆ ಬರೋದು. ಆಧ್ಯಾತ್ಮದೊಳಗೆ ಸುಖ ಅದ, ಪರಮ ಸುಖ ಯಾವುದು ಅಂದ್ರೆ ಆಧ್ಯಾತ್ಮ, ಸತ್ಸಂಗ, ದೇವರ ಸನ್ನಿಧಿಯೊಳಗಿರೋದು, ಸದಾಕಾಲ ಒಳ್ಳೆಯ ವಿಚಾರಗಳನ್ನೇ ಮಾತಾಡೋದು, ಒಂದಿಷ್ಟು ಸಾಧ್ಯವಾದಷ್ಟು ನ್ಯಾಯ ನೀತಿ ಧರ್ಮದ ಮಾರ್ಗದೊಳಗೆ ನಡೆದದ್ದಾದ್ರೆ ಖಂಡಿತ ನಮಗೆ ಸುಖ ಅನ್ನೋದು ಸಿಗ್ತದ ಎಂದು ಹೇಳುತ್ತಾ ನನ್ನ ಇಂದಿನ ಈ ಪ್ರವಚನಕ್ಕೆ ವಿರಾಮ ಹೇಳ್ತೇನೆ. ನಮಸ್ಕಾರ.